ಮತ್ತೆ ಮ್ಯಾಚ್ ಆಗಬೇಕಾದ್ರೆ ಜಸ್ಟಿಸ್ ಕುನ್ನಾವರ ವರದಿಯಲ್ಲಿ ಮುಖ್ಯವಾದ ಅಂಶಗಳನ್ನು ಅವರು ಕ್ರಮ ತಗೋಬೇಕು ಅಂತೇಳಿ ನಾವು ಸೂಚನೆ ಮಾಡಿದ್ದೆವು ಅದರ ಆಧಾರದ ಮೇಲೆ ಈಗಾಗಲೇ ಅವರು ಏನು ಕೆಲಸ ಕಾರ್ಯಗಳನ್ನ ಮಾಡಬೇಕಾಗಿತ್ತು ಅದಕ್ಕೆ ಪ್ರಾರಂಭ ಮಾಡಿದ್ದಾರೆ ಕೆಲವು ಶಾರ್ಟ್ ಟರ್ಮ್ ಸಜೆಷನ್ಸ್ ಏನಿತ್ತು ಎಲ್ಲಿ ಇನ್ಫ್ರಾಸ್ಟ್ರಕ್ಚರು ಅಥವಾ ಬೇರೆ ಬೇರೆ ಸಮಯ ತಗೊಳ್ತಕ್ಕಂಥ ರೆಕಮೆಂಡೇಶನ್ಸು ಅವನ್ನೆಲ್ಲ ಮಾಡಿಕೊಂಡಿದ್ದಾರೆ ಈಗ ಐ ಪಿ ಎಲ್ ಪ್ರಾರಂಭ ಇದೆ ಆರ್ ಸಿ ಎ ಆರ್ ಸಿ ಬಿ ಅವರು ಐ ಪಿ ಎಲ್ಲನ್ನು ಕಳೆದ ಬಾರಿ ಗೆದ್ದಿದ್ರು ಎಲ್ಲಿ ಯಾರು ಗೆದ್ದಾರೆ ಯಾವ ಟೀಮು ಐ ಪಿ ಎಲ್ ಗೆದ್ದುತ್ತದೆ ಅಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋದೊಂದು ಅವ್ರದ್ದೊಂದು ನಿಯಮ ಮಾಡಿಕೊಂಡಿದ್ದಾರೆ ಆ ಪ್ರಕಾರ ಬೆಂಗಳೂರಿನಲ್ಲೇ ಪ್ರಾರಂಭ ಮಾಡಬೇಕಾಗ್ತದೆ ಅದಕ್ಕೆ ಅವರು ಮನವಿಯನ್ನು ಕೊಟ್ಟಿದ್ದರು ನಾವು ಬೆಂಗಳೂರಿನಲ್ಲೇ ಪ್ರಾರಂಭ ಮಾಡಬೇಕಾಗ್ತದೆ ನಮಗೆ ಪರ್ಮಿಷನ್ ಕೊಡಿ ಹೇಳಿ ನಾವು ಅವರಿಗೆ ನಮ್ಮ ಜಿ ಬಿ ಎ ಚೀಫ್ ಕಮಿಷನರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಪೊಲೀಸ್ ಕಮಿಷನರವರು ಅವರು ಮತ್ತು ಜಾಯಿಂಟ್ ಕಮಿಷನರವರು ಪಿ ಡಬ್ಲ್ಯೂ ಡಿ ರೆಪ್ರೆಸೆಂಟೇಟಿವ್ಸು ಫೈರ್ ರೆಪ್ರೆಸೆಂಟೇಟಿವ್ಸು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ರೆಪ್ರೆಸೆಂಟೇಟಿವ್ಸ್ ಇವ್ರನ್ನೆಲ್ಲ ಸೇರಿಸಿ ಒಂದು ಸಮಿತಿಯನ್ನು ಮಾಡಿತ್ತು ಸರ್ಕಾರ ಅದರ ವರದಿ ಕೂಡ ನಮಗೆ ಇವಾಗ ಬಂದಿದೆ ಅದರ ಸಾಧಕ ಬಾಧಕಗಳನ್ನು ಇವತ್ತು ನಾವು ಚರ್ಚೆ ಮಾಡಿದ್ದೇವೆ ಕ್ಯಾಬಿನೆಟ್ನಲ್ಲಿ ನನಗೆ ಅಂದರೆ ಗೃಹ ಸಚಿವನಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದರು ಈ ಒಂದು ವಿಚಾರದಲ್ಲಿ ನೀವು ಅವರ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ಕ್ಯಾಬಿನೆಟ್ಗೆ ತಿಳಿಸ್ಬೇಕು ಅಂತೇಳಿ ಇವತ್ತು ನಾವು ಮಾಡಿರ್ತಕ್ಕಂಥ ಈ ಸಭೆಯಲ್ಲಿ ಏನು ಚರ್ಚೆ ನಡೆದಿದೆ ಅದನ್ನು ಸಂಜೆ ಆರು ಗಂಟೆಗೆ ಏನು ಕ್ಯಾಬಿನೆಟ್ ಇದೆ ನಾನು ಅವರಿಗೆ ಬ್ರೀಫ್ ಮಾಡ್ತೇನೆ ಕ್ಯಾಬಿನೆಟ್ ಏನು ತೀರ್ಮಾನ ತಗೊಳುತ್ತೆ ನಾವು ಅಲೋ ಮಾಡಬೇಕಾ ಮಾಡಬಾರ್ದ ಅಥವಾ ಮಾಡೋದಿದ್ದರೆ ಏನು ಯಾವ ರೀತಿ ಮಾಡಬೇಕು ಇದನ್ನೆಲ್ಲವನ್ನು ಕೂಡ ಕ್ಯಾಬಿನೆಟ್ಟು ತೀರ್ಮಾನ ಮಾಡುತ್ತೆ ಅದಾದ ಮೇಲೆ ಅಂತಿಮವಾಗಿ ನಾವು ಅನೌನ್ಸ್ ಮಾಡ್ತೀವಿ but what was their concern this point in time when they had a word with you, sir? no, we had uh, a meeting of kca representatives and the rcb representatives and our officials. Uh, you know, we had a meeting more than two hours and we discussed so many things. Uh, in fact, justice kunna report the recommendations of the chetsis kuna's report was communicated to kca kca and we had asked them to uh, take up uh, steps uh, to clear those uh, uh, recommendations and some of them are infrastructure in nature some of them are not uh, infrastructure in nature and they have complied already some of the recommendations now that ipl is coming uh, to you know and uh, bangalore rcb has uh, won the icb last time and they have a, a rule that whichever team wins uh, you know the host team uh, in that place only they will start the ipl match uh, inauguration match so bangalore uh, since they won last time they want to have an inaugural match in bangalore but whether to permit or not to permit the government has to take a decision and uh, today's discussion i will brief the cabinet and cabinet ultimately will take the decision but sir, help us out to understand sir, what were the concerns of RCP when they had a word no the, some of them were uh, infrastructure in nature like uh, for instance gates parking uh, uh, areas and uh, holding areas and some of these things are all uh, infrastructure in nature uh, some of the things like providing ambulances providing uh, doctors uh, creating uh, triage areas these kind of things are not very uh, infrastructure in nature they can be uh, immediately attended to and they say they have already taken uh, uh, steps to clear all these uh, doubts and uh, cabinet will look into all this and take a decision

ಸರ್ಕಾರ ಜವಾಬ್ದಾರಿ ತೊಗೊಳ್ಳೋಕ್ಕಾಗತ್ತಾ ಅದರಿಂದ ಅವರು ಯಾರು ಯಾರು ಇವೆಂಟನ್ನು ಆರ್ಗನೈಸ್ ಮಾಡ್ತಾರೆ ದೋಸ್ ಆರ್ಗನೈಸರ್ಸ್ ಓನ್ಲಿ ವಿಲ್ ಬಿ ಎಲ್ಪ್ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅದನ್ನು ನಾನು ಕ್ಯಾಬಿನೆಟ್ನಲ್ಲಿ ಕ್ಯಾಬಿನೆಟ್ಗೆ ಎಕ್ಸ್ಪ್ಲೇಂದರೆ ಕ್ಯಾಬಿನೆಟ್ ನನಗೆ ಆತ ಆಥರೈಸ್ ಮಾಡಿದರು ಅದರಿಂದ ನಾನು ಕ್ಯಾಬಿನೆಟಿಗೆ ಬ್ರೀಫ್ ಮಾಡ್ತೀನಿ ಇಂತಿಷ್ಟು ಅವ್ರು ಮಾಡಿದ್ದಾರೆ ಇಂತಿಷ್ಟು ಮಾಡಬೇಕು ಇದಕ್ಕೆ ಸಾಧ್ಯತೆ ಇದೆ ಸಾಧ್ಯತೆ ಇಲ್ಲ ಅದೆಲ್ಲವನ್ನು ಕೂಡ ನಾನು ಮಾಡ್ತೇನೆ ಮಾಡಿದ ಮೇಲೆ ಕ್ಯಾಬಿನೆಟು ಇನ್ ಇಟ್ಸ್ ವಿಸ್ಡಮ್ ದೇ ವಿಲ್ ಟೇಕ್ ಅಂಶಗಳಲ್ಲಿ ಎಷ್ಟು ಪ್ರತಿಶತವನ್ನು ಈ ಒಂದು ಪೂರೈಸಿ ಅಲ್ಲ ಪರ್ಸೆಂಟೇಜ್ ಹೇಳಕ್ಕೆ ಬರೋದಿಲ್ಲ ನಾನು ಹೇಳಿದ್ನಲ್ಲ ಈಗ ಸಮ್ ಆಫ್ ದೇಮ್ ಆರ್ ಶಾರ್ಟ್ ಟರ್ಮ್ ಸಮ್ ಆಫ್ ದೆಮ್ ಆರ್ ಮೀಡಿಯಮ್ ಆ್ಯಂಡ್ ಲಾಂಗ್ ಟರ್ಮ್ ಶಾರ್ಟ್ ಟರ್ಮ್ ದೇ ಹ್ಯಾವ್ ಕಂಪ್ಲೀಟೆಡ್ Uh, medium and long term, they have already started working on that. some of them, they will complete in march, some of, before the match itself, and uh, some of them will definitely take a long time, like, uh, you know, de demolishing some part of the uh, stadium and rebuilding. those kind of things definitely will take at least six to eight months or one year. and those are the things which are not so much required for the match. But, sir, yes. management has given any deadline no they cannot give us any deadline it is their deadline cci may have given a deadline to RCB but not to us. how can RCB give us a deadline? no they can only request the government they cannot give us any deadline no they have they have requested to consider uh, you know uh, holding the matches here I mean inaugural match ಸಲ್ಲಾ ಡೆವಲಪ್ಮೆಂಟ್ ಆದ್ಮೇಲೆ ಮ್ಯಾಚ್ ಗೆ ಅನುಮತಿ ಕೊಡುವ ಬಗ್ಗೆ ಸರ್ಕಾರ ಎಷ್ಟು ಆಸಕ್ತಿレンタಪಡುತ್ತೆ ಅದು ಕ್ಯಾಬಿನೆಟ್ ಆದ್ಮೇಲೆ ಗೊತ್ತಾಗುತ್ತೆ ಸರ್ ಉದ್ಘಾಟನೆ ಬದಲು ರಿಸ್ಕನ್ಸಲ್ ಸರ್ ಮಿಸ್ಕ್ಲ್ ಸರ್ बिकॉज ಏಕೆಂದರೆ ಒಂದಷ್ಟು ಈವೆಂಟ್ಗಳನ್ನು ಆಯೋಜನೆ ಮಾಡ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್